ಹೊಡಿ ಶಾವ್ಗ್ಯಾಗ ಮಜ್ಗಿ. ಏನ್ ಮಾಡಾತ್ತೀರಿ, ಏನ್ ಮಾಡಾತ್ತೀರಿ? ರೆಡಿ ಆಗಿರ್ಲ ಕ್ಲಾಸನ್ ಮಾಕ್ರಮ್. ಏನ್ ಮಾಡಾತ್ತೀರಿ? ಸೌತ್ ಆಫ್ರಿಕಾ ಟೀಮ್ ಏನೈತಿ, ರೆಡಿ ಆಗತ್ತೆ ಹೇಳ್ರಿ. ಇವತ್ತು ಸಂಡೇ ಮ್ಯಾಚ್ ಐತಿ. ನಮ್ಮ ಹುಡುಗರು ನಿಮಗೆ ಇನ್ನೊಂದ್ಸಲ ನಾಯಿ ಹೊಡೆದಂಗೆ ಹೊಡಿತಾರ. ಓ ಭ್ರಮೆ, ಏನು ಒಂದು ಮ್ಯಾಚ್ ಗೆದ್ದ ಕೂಡಲೇ ಸೀರೀಸ್ ಗೆದ್ದು ಬಿಡ್ತಾರೆ ರೀ ನಿಮ್ಮ ಹುಡುಗರ? ಆ ಗೆಲ್ಲೋದಲ್ಲ, ಇದು ಸೌತ್ ಆಫ್ರಿಕಾ ಐತಿ. ನೀವು ಸೌತ್ ಆಫ್ರಿಕಾಗೆ ಬಂದಿರಿ, ನಾವು ನಿಮ್ಮನ್ನ ಸೋಲಿಸ್ಲಾರ್ದ ಬಿಡುದಿಲ್ಲ. ಸೀರೀಸ್ ನಮ್ಮದ. ಏನಾಯ್ತ್ರು ಬರೆದಿಟ್ಕೋರಿ ನೀವು. ಇವತ್ತಿನ ಮ್ಯಾಚನು ಏನಾಯ್ತ್ರು ನಾವ ಗೆಲ್ಲೋದು. ಎಡಗೈನ್ಯಾಗ ಬರೆದಿಟ್ಕೋರಿ. ಅಯ್ಯೋ ಶಿವನೇ, ಬುಕ್ಕ ಪೆನ್ನ ತರದ ಮರೆತು ಬಿಟ್ಟಿನಿ ನೋಡು ಮರೆ. ಏನು ಮಾಡೋನು? ಸಂಜು ಹೋಯ್ ತಂದ್ಬಿಡು. ಇವ್ರು ಹೇಳಿದ್ದು ಕೇಳಿ ಬರೆದಿಟ್ಕೊಂಡ್ಬಿಡುನು. ಆಮೇಲೆ ಮ್ಯಾಚ್ ಸೋಲ್ಸಂಟ್ಲೆ ಇವ್ರಿಗೆ ತೋರ್ಸೋಣಂತ ಇವ್ರ ಹಣೆ ಬರ. ಹೋದ ಮ್ಯಾಚ್ನಾಗ ನೋಡಿದ್ರಲ್ಲೋ ಮಾಕ್ರಮ ಸಕ್ರಮ, ಏನ ನಿಮ್ಮ ಆಟ ಎಲ್ಲ ಅಕ್ರಮ ಆಗಿಬಿಟ್ಟೈತಿ. ನಿಮ್ದೇನೂ ಆಟ ನಡೀದಿಲ್ಲ ಅಲ್ಲಿ. ಗ್ರೌಂಡ್ ನಮ್ಮದಿದ್ದಂಗೆ ಐತೆ ಗ್ರೌಂಡ್ ನೋಡ, ಇಂಡಿಯಾ ಗ್ರೌಂಡ್ ಐತಿ ಇದು, ಸೌತ್ ಆಫ್ರಿಕಾದಲ್ಲ. ಬರ್ರಿ, ನಿಮ್ಮನ್ನ ಹೆಂಗೆ ಹೊಡಿತೀವಿ ಗೊತ್ತನ? ನಿಮ್ಮ ಫ್ಯಾನ್ಗಳ ನಿಮ್ಗೆ ಹೊಳ್ಳೆ ವಾಪಸ್ ಅಲ್ಲೇ ಓಡಾಡ್ಸ್ಬೇಕು ಗ್ರೌಂಡ್ನಾಗ ಎಲ್ಲಾರು, ಹಂಗೆ ಹೊಡಿತೀವಿ. ಏನ್ರಿ ಅಣ್ಣಾರ, ಹೋದ ಮ್ಯಾಚ್ನಾಗ ಟೈಮ್ ನಿಮ್ಮ ಕಡೆ ಇತ್ತು, ಅದರ ಸಲುವಾಗಿ ನೀವು ಗೆದ್ದಿರಿ. ನಾ ಸ್ಪಿನ್ನರ್ಗೆ ನಾಯಿ ಹೊಡ್ಯಂಗೆ ಹೊಡ್ಯಾವ, ನಾನು ಸ್ಪಿನ್ನರ್ಗೆ ಔಟ್ ಆಗೀನಿ. ಹೋದ ಮ್ಯಾಚಾಗ ನಮ್ಮ ಟೈಮ್ ಸರಿ ಇದ್ದಿದ್ದಿಲ್ಲ. ಹಣೆ ಬಾರ್ ಗಾಂಡು ಹೇ ಪಾಂಡು ಕ್ಯಾ ಕರೇಗ, ನಾವು ಅದರ ಸಂಬಂಧ ಸೋತೀವಿ. ದರಸಲ ಹಂಗಾಕೈತೇನ್ರಿ? ಬರ್ರಿ, ಇವತ್ತಿನ ಮ್ಯಾಚ್ನ ಹೆಂಗೆ ಸೋಲಿಸ್ತೀವಿ ಗೊತ್ತ ನಿಮ್ಗೆ? ನೀವು ಹೊಳ್ಳೆ ಇಂಡಿಯಾಕ್ಕೆ ಹೆಂಗೆ ಹೋಗ್ಬೇಕು, ಅಳ್ಕೋತ ಹೋಗ್ಬೇಕು, ಹಂಗೆ ಸೋಲಿಸ್ತೀವಿ.
Oh, really?
ಓ ಭ್ರಮೆ, ಏನಂತ ತಿಳ್ಕೊಂಡಿದ್ದೀರ? ಹಾರ್ದಿಕ್ ಪಾಂಡ್ಯ, ಕುಂಕುಮ್ ಪಾಂಡ್ಯ ಬ್ಯಾಟಿಂಗ್ ಹೋದ ಮ್ಯಾಚ್ನಾಗ ನಮಗೂ ಟೈಮ್ ಕೊಟ್ಟಿತ್ತು ಕೈ. ಆದ್ರೆ ನೆಕ್ಸ್ಟ್ ಮ್ಯಾಚ್ನಾಗ, ಇವತ್ತಾಡೋ ಮ್ಯಾಚ್ನಾಗ ನಾ ಹ್ಯಾಂಗೆ ಹೊಡಿತೀನಿ ಗೊತ್ತನ? ನಿಮ್ಮದು ಬಾಲರ್ಗಳೆಲ್ಲ ಚಿಂದಿ ಚಿತ್ರಣ ಆಗಿರ್ಬೇಕು. ಲಾಸ್ಟ್ ಐದು ಓವರ್ನಾಗ ನೂರ ಐವತ್ತು ರನ್ ಬಂದಿರ್ಬೇಕು. ಆ ನಮೂನಿ ಹೊಡಿತೀನಿ. ಓರಿ ಮೂರು ಮೂರು ಸಿಕ್ಸ್ ಫಿಕ್ಸ್ ನನ್ನ ಕಡೆ ಬರೆದಿಟ್ಕೊಂಬಿಡ್ರಿ ನೀವು. ಆ ರೀ ಅಣ್ಣಾರ, ನೀವು ಆಡ್ತಿರೋ ಬಿಡ್ತಿರೋ ನಂಗೆ ಗೊತ್ತಿಲ್ಲ, ಆದ್ರೆ ನಂದು Samsung battery full hundred percent charge ಮಾಡಿಟ್ಟಿನಿ. ಇವತ್ತಿನ ಮ್ಯಾಚ್ನಾಗ ಹ್ಯಾಂಗೆ ಹೊಡಿತೀನಿ ಗೊತ್ತನ? Six four six. ಹೋದ ಮ್ಯಾಚ್ನಾಗ ನೋಡ್ರಲ್ಲ, ಬರೀ ಸಿಕ್ಸ್ ಫೋರ್ನಾಗ ಡೀಲ್ ಮಾಡಿಬಿಟ್ಟಿನಿ. ಈ ಮ್ಯಾಚ್ನಾಗ ಹಂಗೆ ತಿಳ್ಕೊಂಬಿಡ್ರಿ. ಏನ ಕ್ಲಾಸನ್ ಸ್ಪಿನ್ನರ್ಗೆ ಹೊಡಿತಾನ, ನಾ ಅವ್ರ ಸ್ಪಿನ್ನರ್ಗೆ ಹೆಂಗೆ ಹೊಡಿತೀನಿ ಗೊತ್ತನ? ನಾಯಿ ಹೊಡೆದಂಗೆ ಹೊಡೆದೀನಿ. ಇವತ್ತು ಹಂಗೆ ಹೊಡಿತೀನಿ, ನಾಯಿ ಹೊಡೆದಂಗೆ ಹೊಡ್ಯಾವನ.
ಬರ್ರಿ ಅಣ್ಣಾರ, ಬರ್ರಿ. ಇವತ್ತಿನ ಮ್ಯಾಚ್ನಾಗ ಕ್ಲಾಸನ್ ಕ್ಲಾಸನ್ ಅಂದ್ರೆ ಏನು ಅನ್ನೋದು ತೋರಿಸ್ತೀನಿ ನಾನು ನಿಮ್ಗೆ. ನನಗೆ ಯಾಕೆ ಕಾವ್ಯ ಮೇಡಮರ ಇಪ್ಪತ್ತ್ಮೂರು ಕೋಟಿ ಕೊಟ್ರ ಅನ್ನೋದು ತೋರಿಸ್ತೀನಿ ನಾ ಇವತ್ತಿನ ಮ್ಯಾಚ್ನಾಗ.
Oh, really?
ಬರ್ರಿ. Klaasen Gandhi ವಿರೋಧಿ ಅದೀನಿ, ಹಿಂಸಾವಾದಿ. ಎಲ್ಲ ಸ್ಪಿನ್ನರ್ಗಳಿಗೂ ಹಂಗೆ ಹೊಡಿತೀನಿ ಗೊತ್ತನ? ಸೆಂಟ್ ರೌಂಡ್ ಹಾರ್ಯಾಡಿರ್ಬೇಕು, ಆ ನಮೂನೆ ಹೊಡಿತೀನಿ. ಹಿಂಸಾವಾದಿ ಕ್ಲಾಸನ್ ಏನು ಹಗರ್ತಿದ್ರಣ?
What?
ರೀ ಅಣ್ಣಾರ, ಇವರಿಬ್ರು ದೇಶದ್ರೋಹಿಗಳದಾರ, ದೇಶದ್ರೋಹಿಗಳು. ನಮ್ಮ ಗಾಂಧಿ ಮುತ್ಯನ ವಿರೋಧಿ ಮಾಡತ್ತಾರ. ಅದ್ರಾಗ ಇವ ಕ್ಲಾಸನ್ ಹಿಂಸಾವಾದಿ ಅದಾನ. ಇವರಿಬ್ಬರನ್ನ ಇಲ್ಲೇ ಮರ್ಡರ್ ಮಾಡಿ ಹೋಗ್ಬಿಡು ತೋರಿ. ಹಂಗಾದ್ರು ಗಂಡ ತಂದೀನಿ, ಶೂಟ್ ಮಾಡಿ ಬಿಡ್ತೀನಿ ಆಗಿದ್ದಲ್ಲಿ. ಇವ್ರು ಸೌತ್ ಆಫ್ರಿಕಾದಾಗ ಏನು ಕೇಳಂಗಿಲ್ಲ, ಹೇಳಂಗಿಲ್ಲ.
Huh?
ಇಲ್ರಿ ಅಣ್ಣಾರ, ನಾವು ಗಾಂಧಿ ಮುತ್ಯನ ವಿರೋಧಿಗಳಲ್ಲ. ನಾವು ಬರೀ ಕ್ರಿಕೆಟ್ ಆಡೋದ್ರಾಗ, ಬ್ಯಾಟಿಂಗ್ ಮಾಡೋದ್ರಾಗ ಅಟ್ಟ ಕ್ಲಾಸನ್ ಆ ನಮೂನೆ ಹಾಕಾನ. ಅದು ಸ್ಪಿನ್ನರ್ ಅಟ್ಟ ಹಾಕಾನ್ರಿ, ಉಳ್ಕೆದವ್ರು ಯಾರಿಗೂ ಆಗೋದಿಲ್ಲ. ನೀವೇನು ಶೂಟ್ ಗೀಟ್ ಮಾಡಬೇಡ್ರಿ ಪ್ಲೀಸ. ನಾನಂತೂ ಆ ನಮೂನೆ ಆಡೋದಿಲ್ಲ, ಗೊತ್ತಾಯ್ತಲ್ಲ ನಿಮಗೆ. ಶೂಟ್ ಮಾಡಿದ್ರೆ ಇವನ್ ಮಾಡ್ರಿ. ಹೋಗ್ಲಿ ಬಿಡು ಸಂಜು, ಹೋಗ್ಲಿ ಬಿಡು, ಪಾಪ ಬಿಟ್ಟು ಬಿಡು, ಬದಕ್ಲಿ. ಇಂಥ ದುಡುಕ್ ನಿರ್ಧಾರಕ್ಕೆ ಕೈ ಹಾಕ್ಬೇಡ, ಪಾಪ ಅವರು ಬದಕ್ಲಿ, ಸೌತ್ ಆಫ್ರಿಕಾದಾಗ ಅದಾರ. ಆಯ್ತಾಳ್ರಿ ಸರ, ಬಿಡ್ತೀನಿ ಬಿಡ್ತೀನಿ. ಆದ್ರೆ ಈ ಕ್ಲಾಸನ್ಗೆ ಸ್ವಲ್ಪ ಬುದ್ಧಿ ಹೇಳ್ರಿ. ನನ್ನ ಮಗ ಯಾವಾಗ ನೋಡಿದ್ರು ಗಾಂಧಿ ವಿರೋಧಿ ಇದೀನಿ, ಹಿಂಸಾವಾದಿ ಇದೀನಿ ಅನ್ಕೋತ ಅಡ್ಡಾಡ್ತಿರ್ತಾರೆ. ಯಾರ ತಪ್ಪು ತಿಳ್ಕೊಂಡ್ರೆ ಏನು ಮಾಡ್ತೀರಿ? ಬಡದು ಬಾಯಿ ಹಾಕೊಂಡ್ಬಿಡ್ತಾರೆ. ಕಾವ್ಯ ಮೇಡಮ್ ಹೊಡೆದು ಬಿಡ್ತಾರೆ ಇವನ್ನ ಎಲ್ಲಿ ಕೆಡ್ತಂದ್ರೆ. ಏ ಸಂಜು, ಇವತ್ತಿನ ಮ್ಯಾಚಿನ ವಿಚಾರಕ್ಕೆ ಬನ್ನಿ, ಆಮೇಲೆ ಅವ್ರನ್ನ ಸಾಯ್ಸಾಗತ್ತ. ಇವತ್ತಿನ ಮ್ಯಾಚ್ ಇಂಪಾರ್ಟೆಂಟ್ ಫಸ್ಟ್. ಏನೇ ಇದ್ರು ನಮ್ಗೆ ಈ ಸರಣಿ ನಾವು ಗೆಲ್ಲೋದು ಇಂಪಾರ್ಟೆಂಟ್. ಮೊದಲ ಓ ಡಿ ಐ ಟೆಸ್ಟ್ ನಮ್ಮ ಅಣ್ಣಗಳು ಸೋಲ ಆತಾರ. ನಾವೇನು ಮಾಡೋಣ? ಇದು ಗೆಲ್ಲಬೇಕು ಎನಿ ಕಂಡೀಷನ್. ಇಲ್ಲೋ ಸೂರ್ಯ, ಇಲ್ಲ. ನಾವು next B G T series ಗೆಲ್ತೀವಿ. ಅವ್ರನ್ನೂ ವೈಟ್ ವಾಶ್ ಮಾಡಿ ಕೇಟ ಡಬ್ಲ್ಯೂ ಟಿ ಸಿ ಫೈನಲ್ಗೆ ಹೋಗ್ತೀವಿ, ಗ್ಯಾರಂಟಿ, ಬಿಡೋದಿಲ್ಲ. ಆದ್ರೆ ಏನು ಮಾಡೋನು? ನನ್ನ ಮೇಲೆ ಮತ್ತು ರೋಹಿತ್ ಮೇಲೆ ಯಾರ ಮಾಟ ಮಾಡಿದ ಅದಾರ. ಇಬ್ಬರಿಗೂ ರನ್ನ ಬರವಲ್ಲು. ಅದ್ರ ಸಂಬಂಧ ಸೀರೀಸ್ ಸೋಲ ಆಯ್ತೀವಿ. ಏನು ಮಾಡೋನು? ನಮ್ಮ ಗಂಭೀರ ತಪ್ಪಾಯ್ತು, ಏನು ನಮ್ದು ತಪ್ಪಾಯ್ತು, ಯಾವ ಮಾಟ ಮಾಡ್ಯಾನ ಗೊತ್ತಾಗಲ್ತು.
What?
Video ನೋಡು ಅಣ್ಣಗಳ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಈ ಸೀರೀಸ್ನಾಗ ಹೈಯೆಸ್ಟ್ ರನ್ ಯಾರು ಹೊಡಿತಾರ ಕಮೆಂಟ್ ಮಾಡಿರಿ ಪ್ಲೀಸ್. ಹಾಂ, ನಮ್ಮ ಕೊಹ್ಲಿ ಕಾಕಾರಿಗೆ ಯಾರು ಮಾಟ ಮಾಡ್ಯಾರ ಅವ್ರನ್ನ ಮಾತ್ರ ಬಿಡೋದಿಲ್ಲ, ಗ್ಯಾರಂಟಿ.